ಜಾತಿ ಮತ ಭೇದವಿಲ್ಲದೆ ಸರ್ವರಿಂದಲೂ ಗೌರವಿಸಲ್ಪಡುವ ಹಲವಾರು ರೋಗಗಳಿಗೆ ಪರಿಹಾರವನ್ನು ಬಯಸಿ ಭಕ್ತ ಜನರು ಬರ್ತಾ ಇರುವ ಇತಿಹಾಸ ಪ್ರಸಿದ್ಧ ಈಶ್ವರಮಂಗಲ ಜುಮಾ ಮಸೀದ್ ಅಂಕಣದಲ್ಲಿ ಅಂತ್ಯ ವಿಶ್ರಾಂತಿ ಪಡಿತಾ ಇರುವ ಬಹು ವಲಿಯುಲ್ಲಾ ಮಧೂರ್ ಅವರ ಹೆಸರಿನಲ್ಲಿ ಆಚರಿಸಿಕೊಂಡು ಬರುವ ಮಕಾಂ ಈಶ್ವರಮಂಗಲ ಮಖಾಂ ಉರೂಸ್ ಮತ್ತು 7 ದಿನದ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮ ಜನವರಿ 15ರ ತನಕ ಈಶ್ವರಮಂಗಲ ಯಾಸಿನ್ ಮತ್ತು ತಂಗಲ್ ನಗರದಲ್ಲಿ ಜರುಗಲಿಕ್ಕಿದೆ ಎಂದು ಉರುಸ್ ಸಮಿತಿ ಗೌರವಾಧ್ಯಕ್ಷ ಅಬ್ದುಲ್ ರೆಹಮಾನ್ ಆಚಿ ಮೇನಾಲ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಪ್ರತಿದಿನ ರಾತ್ರಿ ಧಾರ್ಮಿಕ ಮತ ಪ್ರವಚನ ನಡೆಯಲಿದ್ದು, ಜನವರಿ 10ರಂದು ರಾತ್ರಿ ಸಾಯದ್ ಶಿಹಾಬುದ್ದೀನ್ ಅಲ್ ಐದ್ರೋಸ್, ಜನವರಿ 11ರಂದು ಅನೀಫ್ ನಿಯಾಮಿ ಮೊಗ್ರಾಲ್, ಜನವರಿ 12ರಕ್ಕೆ ಮುಲೂರ್ಕಾರ ಮೊಹಮ್ಮದ್ ಅಲಿ ಸಕಾಫಿ ಮುಖ್ಯ ಪ್ರಭಾಷಣ ಮಾಡಲಿಕ್ಕಿದ್ದಾರೆ. ಜನವರಿ 13ಕ್ಕೆ ಸಯ್ಯಾದ್ ಮುಖಾರ್ ತಂಗಲ್ ಕೊಂಬೋಲ್ ಅವರು ದುವಾ ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಬಳಿಕ ಹಾಫೀಜ ಮಹೈನ್ ಮುನ್ನಾವಿ ಅವರು ಮುಖ್ಯ ಪ್ರಭಾಷಣ ಮಾಡಲಿಕ್ಕಿದ್ದಾರೆ. ಜನವರಿ 14ರಂದು ಡಾಕ್ಟರ್ ಸೈಯದ್ ಶಿಹಾಬುದ್ದೀನ್ ಅಲ್ಲಾಹ ಅಲ್ ಅವರು ಮುಖ್ಯ ಪ್ರಭಾಷಣ ಮಾಡಲಿಕ್ಕಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಉರುಸ್ ಸಮಿತಿ ಅಧ್ಯಕ್ಷ ತ್ಯಾಹ PS, ಉಪಾಧ್ಯಕ್ಷ ಮುಸ್ತಫಾ ಮೆನಾಲ, ಕೋಶಾಧಿಕಾರಿ TA Mohammed, ಕಾರ್ಯದರ್ಶಿ ಅಬು AH, ಜೊತೆ ಕಾರ್ಯದರ್ಶಿ ರೆಹಮಾನ್ ಉಪಸ್ಥಿತರಿದ್ದರು.
ಮೊಹಮ್ಮದ್ ಕೋಯ ತಂಗಳ್ ರಾಮಂದಲ್ವಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅದಲ್ಲದೆ ಹಲವಾರು ಸೈಯದರವರು, ಉಸ್ತಾದವರು ಹಾಗೂ ಉಲಮಾ ಉಮರಾಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
ಪ್ರದೇಶ ಅಂತ ಒಂದು ಸ್ಥಳ. ಅಲ್ಲಿ 50-60 ವರ್ಷ ಮೊದಲು ಒಂದು ದರ್ಗಾ ಶರೀಫ್ ಇತ್ತು. ನಮಗೆ ಗೊತ್ತಾದ ನಂತರ ಅಲ್ಲಿ ಎಲ್ಲ ಜಾತಿ ಮತ ಭೇದ ಇದುವರೆಗೆ ಎಲ್ಲ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರಿಂದಲೂ ಸಹಕಾರ ತಗೊಂಡು ಬಂದು ಪ್ರಾರ್ಥನೆ ಮಾಡಿ ಹೋಗ್ತಾರೆ. ಎಷ್ಟೋ ಜನ ಅಲ್ಲಿ ಎಲ್ಲ ರೋಗಗಳಿಗೆ ಬಂದು ಆ ರೋಗವನ್ನು ಕ್ಷೇಪ ಆಗಿದೆ. ಆದ ಕಾರಣ ನಾವು ಎಲ್ಲರೂ ಅದಕ್ಕೆ ಸಹಕಾರ ನೀಡಬೇಕು, ಎಲ್ಲರೂ ಬರಬೇಕಂತ ನಾವು ಕೇಳಿಕೊಳ್ಳುತ್ತೇವೆ. ನಮಗೆ ಅಲ್ಲಿ ಈಶ್ವರಮಂಗಲದಿಂದ ಪಂಚಲಿಂಗೇಶ್ವರ ದೇವಸ್ಥಾನ ಹತ್ತಿರ ಇರುವುದು, ನಮ್ಮದೇ ದೇವಸ್ಥಾನ, ನಮ್ಮದೇ ಮಂದಿರ, ನಮ್ಮದೇ ಪಳ್ಳಿ, ನಮ್ಮದೇ ಎಲ್ಲ ಧರ್ಮದವರು ನಾವು ಒಗ್ಗಟ್ಟಾಗಿ ನಾವು ಹೋಗುವಂಥ ಒಂದು ಇದರಲ್ಲಿ ನಾವು ಉರುಸು ಎಲ್ಲ ವರ್ಷವೂ ನಾವು ವಿಜೃಂಭಣೆಯಿಂದ ಮಾಡುತ್ತಾ ಇದ್ದೇವೆ. ಇಷ್ಟು ಹೇಳಿ ನನ್ನ ಮಾತನ್ನು. ಜೈ ಹಿಂದ್, ಜೈ ಕರ್ನಾಟಕ.
ಇದು ಇಂಪಾರ್ಟೆಂಟ್ ಕಾರ್ಯಕ್ರಮ ಒಂದು
ಲಾಸ್ಟ್
15.
ಸಮಾರೋಪ.
ಸಮಾರಂಭ ಅದು ಈಗ ಅಧ್ಯಕ್ಷರು ಹೇಳ್ತಾರೆ.
ಅದು ಹೇಳಿ, ಅದನ್ನು ಇಂಪಾರ್ಟೆಂಟ್ ಅಂತ ಹೇಳಿ ಸರ್.
ಇಂಪಾರ್ಟೆಂಟ್.
ಮತ್ತೆ ಅಲ್ಲಿ ಇದರಲ್ಲಿ ಉಂಟಲ್ವಾ?
ಪ್ರತಿ ವರ್ಷ ಆಚರಿಸಿ ಬರುವ ಈಶ್ವರಮಂಗಲ ಮಖಾಂ ಉರೂಸ್ ಈ ವರ್ಷವೂ ಅತಿ ವಿಜೃಂಭಣೆಯಿಂದ ನಡೆಸಲಿಕ್ಕೆ ತೀರ್ಮಾನಿಸಿರ್ತೇವೆ. ಅದೇ ರೀತಿ ಇವತ್ತು ಉದ್ಘಾಟನೆ ಮಾಡಲಿದ್ದಾರೆ ಬಹು ಸೈಯದ್ ಮೊಹಮ್ಮದ್ ತಂಗಲ್ ರಾಮಂದಲಿ.
ಇವತ್ತಿನದ್ದು ಬೇಡ, ಬಿಟ್ಬಿಡಿ.
ಸಮಾರೋಪದ 15 ಸಮಾರಂಭದಂದು ಬಹು ಸೈಯದ್ NPM Zainul Abidin Thangal ಅಲ್ ಬುಖಾರಿ ಕುನ್ನುಂಗೈ ಅವರು ನೇತೃತ್ವ ವಹಿಸಲಿದ್ದಾರೆ. ಬಹು ಸೈಯದ್ NPM Jalaluddin Thangal Bukhari ಖತೀಬರು ಈಶ್ವರಮಂಗಲ ಅವರು ನೇತೃತ್ವ ವಹಿಸಲಿದ್ದಾರೆ. ಸ್ವಾಗತ ಬಹು ಬಸೀರ್ ವಹಬಿ ಈಶ್ವರಮಂಗಲ, ಬಹು ಆಸಿಕ್ ದಾರಿಮಿ ಮುಖ್ಯ ಪ್ರಭಾಸನ ನಡೆಸಲಿದ್ದಾರೆ ಆಲಪುಜ ಅವರು. ಆದ ಕಾರಣ ಎಲ್ಲ ಅವರು ಈ ಒಂದು ಕಾರ್ಯವನ್ನು ಅತಿ ಸಹಕಾರ ಮಾಡಿ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಬಂದು ಸಹಕರಿಸ್ತಾರೆ. ಎಲ್ಲರೂ ಒಂದು ವಿಜಯಗೊಳಿಸಬೇಕಾಗಿ ಕೇಳಿಕೊಳ್ತೀವಿ.
ಎಷ್ಟು ಜನ ನಿರೀಕ್ಷೆ ಉಂಟು ಲಾಸ್ಟ್ ದಿವಸ?
3,000, 3,000.
ಒಂದು 3-4 ಸಾವಿರದ ಅಂದಾಜು.
ಇವತ್ತು ಸಂಜೆ ಉದ್ಘಾಟನೆ ಅಲ್ವಾ?